ಓಂ ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಓಂ ಶ್ರೀಂ ಶ್ರೀಯೈ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು 29ನೇ ತಾರೀಕು ಶುಕ್ರ ತನ್ನ ಸ್ವಸ್ಥಾನಕ್ಕೆ ಬರ್ತಾ ಇದ್ದಾನೆ. ಸ್ವಸ್ಥಾನ ಅಂದರೆ ಮೇಷರಾಶಿಯಲ್ಲಿರ್ತಕ್ಕಂಥ ಶುಕ್ರ ಆ ವೃಷಭ ರಾಶಿಗೆ ಸ್ಥಿತವಾಗಿದ್ದಾನೆ. ಈ ಶುಕ್ರನ ಬದಲಾವಣೆ ಮುಂದಿನ ಜುಲೈ 27ರವರೆಗೂ ಕೂಡ ಸ್ವಸ್ಥಾನದಲ್ಲಿ ಇರ್ತಕ್ಕಂಥದ್ದು. ಸ್ವಸ್ಥಾನ ಅಂದರೆ ಧನಸ್ಥಾನ, ಧನಸ್ಥಾನದ ಅಧಿಪತ್ಯ ಕೂಡ ಆಗ್ತದೆ. ಎರಡರ ಸ್ಥಾನ ಕುಟುಂಬ ಸ್ಥಾನ. ಇಲ್ಲಿ ಹೊಸ ವಿಶೇಷಗಳು ನಡೀತಕ್ಕಂಥದ್ದು ಈ ಒಂದು ಕಾಲಘಟ್ಟ ಅಂತ ನೋಡಿದ್ವಿ. ವೃಷಭ ರಾಶಿ ಶುಕ್ರನ ಒಂದು ಆಡಳಿತ ಮಾಡ್ತಕ್ಕಂಥದ್ದು. ತನ್ನದೇ ಆದಂಥ ಶುಕ್ರ ತನ್ನ ಸ್ವಸ್ಥಾನಕ್ಕೆ ಬಂದಾಗ 200% ನಿಮಗೆ ಐಶ್ವರ್ಯ, ಹಾಗೆ ಕಂಕಣ ಯೋಗ ಭಾಗ್ಯ ಲಭ್ಯ, ಹಾಗೆ ನಿಮ್ಮ ಡಿಸೈರ್, ನಿಮ್ಮ ಆಸೆ ಆಕಾಂಕ್ಷೆಗಳು ಫುಲ್ಫಿಲ್ ಆಗ್ತದೆ. ಸರ್ವಶಾಸ್ತ್ರ ಪ್ರವಕ್ತಾರ್ಗಂ ಭಾರ್ಗವಂ ಪ್ರಣಮಾಮ್ಯಹಂ ಅಂತ ಕರೆದ್ವಿ. ಶುಕ್ರನ ತತ್ವ ಏನು? ಶುಕ್ರ ತತ್ವ ಯಾವುದೇ ಒಂದು ನ್ಯಾಯಬದ್ಧತೆ ಎಲ್ಲದಕ್ಕೂ ಕೂಡ ಶುಕ್ರನ ತತ್ವ ಬೇಕಾಗಿರೋದ್ರಿಂದ ಇಲ್ಲಿ ಅತೀ ಮುಖ್ಯವಾಗಿ ನಿಮಗೆ ಒಂದು ಧನವೃದ್ಧಿ, ವ್ಯಾಪಾರ ವೃದ್ಧಿ, ಇವೆಲ್ಲವನ್ನ ಶುಕ್ರ ಅಷ್ಟೈಶ್ವರ್ಯಕ್ಕೆ ವೃದ್ಧಿ ಅಂತ ಕೂಡ ಕರೆದ್ವಿ. ಜಾಯ್ಮೆಂಟ್ ಎಕ್ಸಲೆಂಟ್. ಒಂದು ಕಾರ್ ತಗೊಂಬರ್ಬೇಕು ಅಂದರೆ ಶುಕ್ರನ ತತ್ವ ಇರುತ್ತೆ. ಅಥವಾ ವೆಹಿಕಲ್, ಯಾವುದೇ ವೆಹಿಕಲ್ ತೊಗೊಂಬರ್ತೀವಿ ಅಂದರೆ ಆ ದಿನ ಶುಕ್ರನ ತತ್ವ ಇದ್ದೇ ಇರ್ತದೆ. ಒಂದು ಒಳ್ಳೆ ಬಟ್ಟೆ ತಗೊಳ್ತಿದ್ದೀನಿ, ಖಂಡಿತವಾಗಿ ಶುಕ್ರನ ತತ್ವ ಇರ್ತದೆ. ಪರ್ಫ್ಯೂಮ್, ಸುಗಂಧ ದ್ರವ್ಯವನ್ನು ತಗೊತಿದ್ದೀವಿ, ಆ ಶುಕ್ರನ ತತ್ವ ಇರುತ್ತೆ. ನಾನು ಸಂಗಾತಿಯೊಟ್ಟಿಗೆ ಉತ್ತಮ ಬಾಂಧವ್ಯದಲ್ಲಿದ್ದೇನೆ, ಶುಕ್ರನ ತತ್ವ ಇದ್ದೇ ಇರುತ್ತೆ. This is the ಶುಕ್ರನ ತತ್ವ ಅಂತ ಕೂಡ ಕರೆದ್ವಿ. ಮಹತ್ವ ವೀರ್ಯಕಾರಕ ಅಂತ ಕೂಡ ಕರೆದ್ವಿ. ಜಗತ್ತು ಸೃಷ್ಟಿಯಾಗಿದ್ದೆ ಶುಕ್ರನಿಂದ ಅಲ್ವಾ? ನೋಡಿ, ಶುಕ್ರ ಭಾಳಷ್ಟು ವಿಶೇಷವಾಗಿ ಕಷ್ಟ ನಷ್ಟಗಳನ್ನು ಬಂದಿದ್ರು ಏನೋ ಒಂದು ಆಹ್ಲಾದಕರವಾಗಿರ್ತಕ್ಕಂಥ ವಾತಾವರಣವನ್ನು ಕೊಡ್ತಕ್ಕಂಥದ್ದೇ ಶುಕ್ರನ ತತ್ವ. ಆ ನಿಟ್ಟಿನಲ್ಲಿ ದ್ವಾದಶ ರಾಶಿ ಲಗ್ನದವರಿಗೆ ಏನು ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಕೊಡುತ್ತೆ ನೋಡ್ಕೊಂಬರೋಣ. ಒಂದೊಂದೇ ರಾಶಿ ಲಗ್ನದವ್ರಿಗೆ ಯಾವ ಒಂದು ಶುಕ್ರ ಅಭಿವೃದ್ಧಿ ಕೊಡುತ್ತೆ. ಎಕ್ಸ್ಪೆಷಲಿ ಶುಕ್ರ ದಶ, ಶುಕ್ರ ಭುಕ್ತಿ ನಡೀತಾ ಇದೆಯಾ, ಅತ್ಯಂತ ಅಪ್ಲಿಕಬಲ್ ಈ ಒಂದು ಬದಲಾವಣೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿ, ಮೇಷಲಗ್ನದವ್ರಿಗೆ ಧನಾಧಿಪತಿ ಧನಸ್ಥಾನದಲ್ಲಿ 200% ನಿಮ್ಮ ವ್ಯಾಪಾರ ವೃದ್ಧಿ, ಕುಟುಂಬಕ್ಕೆ ಹೊಸ ಅತಿಥಿ ಆಗಮ ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗಂತೂ ಈ ಒಂದು ಕಾಲ ಅತ್ಯಂತ ಶುಭ ಕಾಲ ಆಗ್ತಕ್ಕಂಥದ್ದು. ಕಂಕಣ ಯೋಗ ಭಾಗ್ಯ ಲಭ್ಯ, ಐಶ್ವರ್ಯ ಪ್ರಾಪ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ. ನಿಮಗೆ ಶುಕ್ರದಶ ಶುಕ್ರಭುಕ್ತಿ ನಡೀತಾ ಇದ್ದರೆ 200% ಸಕ್ಸಸ್ ರೇಟ್ ಜಾಸ್ತಿ ಇದೆ. ಅದೇ ರೀತಿಯಾಗಿ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂದು ರೀತಿಯಾಗಿ ರಾಜಯೋಗದ ಕಾಲ, ಆರೋಗ್ಯ ವೃದ್ಧಿಯ ಕಾಲ. ವಿದ್ಯಾರ್ಥಿಗಳಿಗೆ ತಮ್ಮ ಶ್ರಮದಿಂದ ತಮ್ಮ ಎಫರ್ಟಿಂದ ಲಾಭವನ್ನು ಪಡ್ತಕ್ಕಂಥ ಕಾಲ. ಹಣಕಾಸಿನ ವ್ಯವಸ್ಥೆ ಸ್ವಲ್ಪ ಫ್ಲಕ್ಚುಯೇಟಿಂಗ್ ಆದರೂ ಸಹಿತವಾಗಿ ನಿಮಗೆ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ ಆರೋಗ್ಯದಲ್ಲಿ. ಆದರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಈ ಶುಕ್ರ ನಿಮ್ಮ ದಶಾಭುಕ್ತಿಗಳಲ್ಲಿದ್ದಾಗ ಅಹಂ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಆದರೆ ತಾವು ಹಿಡಿದ ಕಾರ್ಯಗಳನ್ನು ಸಾಧಿಸ್ತಕ್ಕಂಥದ್ದು ಈ ಒಂದು ಕಾಲಘಟ್ಟ. 200% ಟ್ರೈ ಮಾಡಿ. ಯಾವುದಾದ್ರೂ ಪೆಂಡಿಂಗ್ ಇದ್ದರೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ಬೋದು, ತಮ್ಮ ಕಾರ್ಯಗಳಲ್ಲಿ ಯಶಸ್ಸನ್ನು ಸಾಧಿಸ್ಬೋದು. ನಿಮ್ಮ ಪ್ರಯತ್ನ ಒಂದಿದ್ದರೆ ಸಕಲವನ್ನು ಜಯವನ್ನು ಮಾಡ್ತಕ್ಕಂಥದ್ದು ವೃಷಭ ರಾಶಿಯವರಿಗೆ ತೋರಿಸುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಸ್ವಲ್ಪ ನಷ್ಟದ ಕಾಲ, ಆದರೆ ಡಿಸೈರ್ ಫುಲ್ಫಿಲ್ ಆಗುತ್ತೆ. ಸ್ವಸ್ಥಾನದಲ್ಲಿದ್ದಾಗ 12ರ ಅಧಿಪತಿ 12ರ ಸ್ಥಾನದಲ್ಲಿದ್ದಾಗ ಖರ್ಚುಗಳು ಜಾಸ್ತಿ ಬರ್ತದೆ, ಹಾಗೆ ಡಿಸೈರ್ ಫುಲ್ಫಿಲ್ ಆಗ್ತದೆ. ನಿಮ್ಮದು ಯಾವುದಾದ್ರೂ ಒಂದು ಕನಸು ನನಸಾಗ್ತಕ್ಕಂಥ ಕಾಲ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯನ್ನು ತರ್ತದೆ, ಬಿಸ್ನೆಸ್ ಮ್ಯಾನ್ಗಳಿಗೆ ಸ್ವಲ್ಪ ನಷ್ಟವನ್ನು ತರ್ತಕ್ಕಂಥದ್ದು ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ತೋರಿಸ್ತದೆ. ಈ ಒಂದು ಕಾಲಘಟ್ಟ ನೀವು ಸಾಧ್ಯವಾದಷ್ಟು ಕೂಡ ಸಕ್ಕರೆಯನ್ನು ಇರುವೆಗೂಡಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಿ. ಹಾಗೆ ಶುಕ್ರನ ನಾಮಸ್ಮರಣೆ ಅಥವಾ ಶುಕ್ರನ ಅಧಿದೇವತೆ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಖಂಡಿತ ಶುಭ ಆಗ್ತದೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಪೂರೈಸ್ತಕ್ಕಂಥ ಕಾಲ. ಹೊಸ ವಿಚಾರದಲ್ಲಿ ಅಂದರೆ ನಿಮ್ಮ ಸಹೋದರರಿಂದ ಸ್ನೇಹಿತರಿಂದ ಲಾಭವನ್ನು ನೋಡ್ತೀರಾ. ಎಲ್ಲ ಥರದ ಲಾಭಾಧಿಪತಿ ಲಾಭದಲ್ಲೇ ಇದ್ದಾನೆ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಆಸೆಗಳು ನೆರವೇರ್ತಕ್ಕಂಥ ಕಾಲ ಕೂಡ ಆಗ್ತದೆ. ಸಂತಾನ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಸಾಧ್ಯತೆ ತೋರಿಸ್ತದೆ. ಜೊತೆಗೆ ಎಲ್ಲ ರೀತಿಯಾದಂಥ ಲಾಭಗಳು, ವಾಹನ ಯೋಗ, ವಾಹನ ಖರೀದಿ ಯೋಗ ಇವೆಲ್ಲ ನಿಮ್ಮ ಜಾತಕಕ್ಕೆ ಖಂಡಿತ ಇದೆ. ಶುಕ್ರನ ಅಧಿಪತ್ಯ 11ರ ಸ್ಥಾನ ನಿಮಗೆ ಡಿಸೈರ್ ಫುಲ್ಫಿಲ್ ಆಗ್ತಕ್ಕಂಥದ್ದು ನಿಮಗೂ ಸಹಿತವಾಗಿದೆ. ಹಾಗೆ ಸಿಂಹರಾಶಿ ಸಿಂಹಲಗ್ನ, ಸಿಂಹರಾಶಿ ಸಿಂಹಲಗ್ನಕ್ಕೆ ಪ್ರಯತ್ನದಿಂದಷ್ಟೇ ಒಂದಷ್ಟು ನಿಮಗೆ ಲಾಭ ಆಗ್ತದೆ. ಆದರೆ ಹೆಸರು ಕೀರ್ತಿ ಪ್ರತಿಷ್ಠೆ ಸ್ವಲ್ಪ ಮಟ್ಟಿಗೆ ಶುಭವಾಗ್ತಕ್ಕಂಥದ್ದಿರುತ್ತೆ. ದಶಮಾಧಿಪತಿ ದಶಮ ಸ್ಥಾನದಲ್ಲಿ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ನೀವು ನಿಮ್ಮ ದಾಂಪತ್ಯದಲ್ಲಿ ಶುಭತ್ವವಿದ್ದಾಗ ಮಾತ್ರ ಶುಭ ಆಗ್ತದೆ, ಇಲ್ವಾ ಅಂದರೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆದಾಯಕ. 50-50%. ಆದರೆ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ, ಒಳ್ಳೆಯ ಮಾರ್ಕ್ಸ್ ತೆಗಿತಕ್ಕಂಥದ್ದಿರುತ್ತೆ. ರಾಜಕೀಯ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ಉನ್ನತ ಸ್ಥಾನವನ್ನು, ಹಾಗೆ ಒಂದು ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಉನ್ನತ ಸ್ಥಾನವನ್ನು ಅಲಂಕಾರವನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು, ಒಂದು ಟ್ರಾನ್ಸ್ಫರ್ ಆಗಿ ನಿಮಗೆ ಶುಭವನ್ನು ತರ್ತಕ್ಕಂಥದ್ದು, ಅಂದರೆ ಒಳ್ಳೆಯ ಅಧಿಕಾರವನ್ನು ಪ್ರಾಪ್ತಿಯಾಗ್ತಕ್ಕಂಥದ್ದು. ಶುಕ್ರದಶ ಶುಕ್ರಭುಕ್ತಿ ಇದೆಯಾ ಸಿಂಹರಾಶಿ ಸಿಂಹಲಗ್ನಕ್ಕೆ 200% ಗೆಲುವು. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾಗ ಮ್ಯಾಕ್ಸಿಮಮ್ ನಿಮಗೆ ಒಂದು ರೀತಿಯಾಗಿ ಕಷ್ಟದಲ್ಲಿ ಯಾರಾದರೂ ಒಬ್ಬರು ಕೈ ಹಿಡಿತಕ್ಕಂಥ ಸನ್ನಿವೇಶ ಬರುತ್ತೆ. ತುಂಬ ನೆನೆಗುದಿಗೆ ಬಿದ್ದಿರ್ತಕ್ಕಂಥ ಕಾಲಗಳು ಸ್ವಲ್ಪ ಚಾಲನೆ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಹಣಕಾಸಿನ ವ್ಯವಸ್ಥೆಯಲ್ಲಿ ಸ್ವಲ್ಪ ಮಟ್ಟಿಗೆ ಶುಭತ್ವ ಇರತಕ್ಕಂಥ ಸಾಧ್ಯತೆ ಬರುತ್ತೆ. ಏನಾದರೂ ಸಮಸ್ಯೆಗಳಿತ್ತ ಸಂಧಾನದ ಮೂಲಕ ಬಗೆಹರಿತಕ್ಕಂಥ ಸಾಧ್ಯತೆಗಳು ಬಂದ್ಬಿಡುತ್ತೆ. ಜೊತೆಗೆ ಕನ್ಯಾ ರಾಶಿಯವರಿಗೆ ಕಂಕಣ ಯೋಗ ಇರತಕ್ಕಂಥ ಸಾಧ್ಯತೆಗಳು ಕೂಡ ಬರ್ತದೆ.
ಖಂಡಿತವಾಗಿ ಶುಭತ್ವ ಇದೆ. ಅದೇ ತುಲಾರಾಶಿ ತುಲಾಲಗ್ನ ಸ್ವಲ್ಪ ಸಂಕಷ್ಟದ ಕಾಲ. ಹಾಗೆ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಅಧಿಕವಾಗಿರ್ತಕ್ಕಂಥ ಧನ ಪ್ರಾಪ್ತಿ, 12 ಮನಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತದೆ. ಬಿಸ್ನೆಸ್ಗಳಿಗೆ 50-50% ಇರತಕ್ಕಂಥ ಸಾಧ್ಯತೆಗಳು ಬರುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ವಿರಸಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ತುಲಾರಾಶಿ ತುಲಾ ಲಗ್ನಕ್ಕೆ ಇದೆ. ಇದು 50ರ ಅನುಪಾತ. ಇಲ್ಲಿ ನೀವು ಕೂಡ ಲಕ್ಷ್ಮಿಯ ಆರಾಧನೆಯನ್ನು ಮಾಡಿ ಅಥವಾ ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಹಾಗೆ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಕನ್ಯಾ ಯೋಗ ಭಾಗ್ಯ ಲಭ್ಯ. ಬಿಸ್ನೆಸ್ಸಲ್ಲಿ ಉತ್ಕೃಷ್ಟತೆಯನ್ನು ಕೊಡುತ್ತೆ. 12ರ ಅಧಿಪತಿ ಸಹಿತವಾಗಿ ಆದರೂ ಸಹಿತ ಶುಕ್ರ ಸ್ವರ್ಣ ಸ್ಥಾನದಲ್ಲಿರೋದ್ರಿಂದ ಖಂಡಿತವಾಗಿ ಒಳ್ಳೆಯ ಬಿಸ್ನೆಸ್ ಪಾರ್ಟ್ನರ್ ಸಿಗ್ತಾರೆ. ಹಾಗೆ ವಿದ್ಯಾರ್ಥಿಗಳಿಗೂ ಶುಭ ಸ್ಪೋರ್ಟಿವ್ನೆಸ್ ಇರತಕ್ಕಂಥದ್ದು ಇರುತ್ತೆ. ಜೊತೆಗೆ ಸರ್ಕಾರಿ ಯೋಗ ಭಾಗ್ಯ ಲಭ್ಯ ಇರ್ತಕ್ಕಂಥದ್ದು ಸ್ವಸ್ಥಾನದಲ್ಲಿರೋದ್ರಿಂದ ಹಾಗೆ ತನ್ನ ಬಿಸ್ನೆಸ್ಸಲ್ಲಿ ಎಲಾಬ್ರೇಟ್ ಮಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಕಂಕಣ ಯೋಗ ಭಾಗ್ಯ ಲಭ್ಯ ಖಂಡಿತ ವೃಶ್ಚಿಕ ರಾಶಿಯವರಿಗೆ ಶುಭತ್ವ ಇದೆ. ಆದರೂ ಸಹಿತವಾಗಿ 12ರ ಅಧಿಪತಿ ಆಗಿರೋದ್ರಿಂದ ನೀವು ಲಕ್ಷ್ಮಿಯ ದೇವಸ್ಥಾನ ಅಥವಾ ದುರ್ಗಾ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಮೊಸರನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ, ಶುಭ ಆಗ್ತದೆ. ಧನುರಾಶಿ ಧನುರ್ಲಗ್ನಕ್ಕೆ ನೋಡಿ, ಧನುರಾಶಿ ಧನುಲಗ್ನಕ್ಕೆ ವಿಶೇಷವಾಗಿ ಕೆಲಸ ಪ್ರಾಪ್ತಿ ಆಗ್ತಕ್ಕಂಥದ್ದಿದೆ. ಕೆಲಸ ಹುಡುಕ್ತಾ ಇದ್ದೆ ಧನುರಾಶಿ ಧನುಲಗ್ನಕ್ಕೆ ಖಂಡಿತವಾಗಿ ನಿಮಗೆ ಒಂದು ಕೆಲಸ ಪ್ರಾಪ್ತಿ. ಆರೋಗ್ಯದಲ್ಲಿ ವಿಚಾರದಲ್ಲಿ ಎಚ್ಚರಿಕೆಯನ್ನು ಉಟ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಅಷ್ಟು ಒಳ್ಳೆಯದಿಲ್ಲ, ಶುಭತ್ವ ಎಫರ್ಟ್ ಹಾಕಿ ಓದ್ತಕ್ಕಂಥದ್ದು ಸನ್ನಿವೇಶಗಳನ್ನು ತೋರಿಸ್ತದೆ ಧನುರಾಶಿಗೆ. ಆದರೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳು ಖಂಡಿತವಾಗಿ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಮಕರ ರಾಶಿಗೆ ನಿಜವಾಗ್ಲೂ ರಾಜಕೀಯ ವ್ಯವಸ್ಥೆಯಲ್ಲಿರ್ತಕ್ಕಂಥವ್ರಿಗೆ ಎತ್ತಿದ ಕೈ, ನಿಮ್ಮ ಡಿಸೈರ್, ನಿಮ್ಮ ಆಸೆಗಳು ಈಡೇರ್ತಕ್ಕಂಥ ಕಾಲ, ಹೆಸರು ಕೀರ್ತಿ ಪ್ರತಿಷ್ಠೆಗಳು ಲಭ್ಯ ಆಗ್ತಕ್ಕಂಥ ಕಾಲ, ನಿಮ್ಮ ಜ್ಞಾನದಿಂದ ಗೆಲುವನ್ನು ಸಾಧಿಸ್ತೀರಿ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲ. ನೀವೇನಾದರೂ ಎಕ್ಸಾಮ್ ಟ್ರೈ ಮಾಡ್ತಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ ಟ್ರೈ ಮಾಡ್ತಿದ್ರೆ the best time ಕೂಡ, ಸಕ್ಸಸ್ ರೇಟ್ ಕೂಡ ಸಿಗ್ತಕ್ಕಂಥದ್ದಿರುತ್ತೆ. ಫಿಲಮ್ ಆ್ಯಕ್ಟರ್ಸ್ಗಳಿಗೆ ಒಳ್ಳೆಯ ಲಾಭವನ್ನು ತರ್ತಕ್ಕಂಥದ್ದು ಮಕರ ರಾಶಿ ಮಕರ ಲಗ್ನಕ್ಕೆ ತೋರಿಸ್ತಾ ಇದೆ. ಖಂಡಿತವಾಗಿ ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿ ಕುಂಭಲಗ್ನಕ್ಕೆ ವಾಹನ ಖರೀದಿ ಯೋಗ ಭಾಗ್ಯ ಲಭ್ಯ. ಮನೆಯಲ್ಲಿ ನೆಮ್ಮದಿಯ ವಾತಾವರಣವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸುಖ ಜೀವನವನ್ನು ನಡೆಸ್ತಕ್ಕಂಥದ್ದಿರುತ್ತೆ. ಏನು ಕಷ್ಟ ಆಯ್ತಪ್ಪ, ಏನೋ ಒಂಥರ ಆರಾಮ್, ರಿಲ್ಯಾಕ್ಸ್ ಅಂತಕ್ಕಂಥದ್ದು, ರಿಲ್ಯಾಕ್ಸ್ ಮೂಡ್ ಇರ್ತಕ್ಕಂಥದ್ದು ಸಾಧ್ಯತೆ ಬರ್ತದೆ. ಖಂಡಿತವಾಗಿ ನಿಮಗೆ ವಾಹನ ಖರೀದಿ ಯೋಗ ಭಾಗ್ಯ ಲಭ್ಯ. ಅದೇ ವಿದ್ಯಾರ್ಥಿಗಳಿಗೆ ಅಷ್ಟು ಶುಭತ್ವವಿಲ್ಲ, ಸ್ವಲ್ಪ ಹಿನ್ನಡೆ ಆಗ್ತಕ್ಕಂಥದ್ದು ಇರುತ್ತೆ. ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ಬರೋಣ. ತೃತೀಯ ಅಧಿಪತಿ ತೃತೀಯ ಸ್ಥಾನದಲ್ಲಿ ಖಂಡಿತ ಒಂದು ರೀತಿಯಾಗಿ ಹೇಳಬೇಕು ಅಂದರೆ, ನೀವು ಈ ಸಮಯ ಕೇವಲ ನಿಮ್ಮ ಮಾತಿನಿಂದ ಹಣವನ್ನು ಮಾಡ್ತೀರಿ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಏಕೆಂದರೆ ಸ್ವಸ್ಥಾನದ ಅಧಿಪತಿ ಸ್ವಸ್ಥಾನದಲ್ಲಿದ್ದಾನೆ. ತೃತೀಯ ಸ್ಥಾನ ಕಷ್ಟಸ್ಥಾನವಾದರೂ ಸಹಿತವಾಗಿ ನಿಮ್ಮ ತೋಳುಬಲದಿಂದ ಗೆಲುವನ್ನು ಸಾಧಿಸ್ತೀರಿ ಖಂಡಿತವಾಗಿ. ಆದರೆ ಭೂಮಿಯ ವಿಚಾರದಲ್ಲಿ ಹಿನ್ನಡೆ, ಸ್ವಲ್ಪ ಮಟ್ಟಿಗೆ ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಇರತಕ್ಕಂಥ ಸಮಯ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಇನ್ನು ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ನಿಮ್ಮ ದಶಾಭುಕ್ತಿಗಳಲ್ಲಿ ಶುಕ್ರ ದಶ ಶುಕ್ರ ಭುಕ್ತಿ ನಡೀತಾ ಇದೆಯಾ, ಖಂಡಿತವಾಗಿ ಫಲ ನಡೆದೇ ನಡೀತಕ್ಕಂಥದ್ದಿರುತ್ತೆ. ಸಾಧ್ಯವಾದಷ್ಟು ಸಮಸ್ಯೆ ಇರತಕ್ಕಂಥವ್ರು ಕೇವಲ ದುರ್ಗಾರಾಧನೆಯನ್ನು ಮಾಡ್ಕೊಳ್ಳಿ, ಸಾಧ್ಯವಾದಷ್ಟು ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಗೆ ನಮ್ಮ ಪೇಜಸ್ನ ಫಾಲೋಅಪ್ ಮಾಡಿ. ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.